ಇದು ಯಾತ್ರ ಮಳೆ ಯಾವತ್ತು ಜೋರಾಗಿ ಬರಲ್ಲ, ಇಲ್ಲ ಅಂದ್ರೆ ಹೋಗಲ್ಲ ಅಂತ. ನಾವು ಗೋಲಿ ಆಡಕ್ಕೆ, ಚಿನ್ನಿ ದಾಂಡ ಆಡಕ್ಕೆ, ಕ್ರಿಕೆಟ್ ಆಡಕ್ಕೆ ಒಂಚೂರನ್ನ ನೆಲ ಒಣಗೆ ಒಣಗದೇ ಇಲ್ಲ, ಯಾವಾಗಲೂ ನೆಂದೇ ಇರ್ತಿತ್ತು. ಈ ಮಳೆ ಯಾತದ್ದು ರಾತ್ರಿ ಎಲ್ಲ ಉಯ್ದು ಬೆಳಿಗ್ಗೆ ಎಲ್ಲ ಬಿಸಿಲು ಕಾಯಕ್ಕಾಗಲ್ವೇ? ಓ, ಹೋದ್ ಸತಿ ಮಲ್ರಾಯನ್ ಮಾಡಿದ್ವಲ್ಲ, ಬಾರಪ್ಪ ಮಲ್ರಾಯ ನೀನ್ ಬಂದಂಗ ದೇವೇಂದ್ರ ಅಂತಾನೆ. ಓ, ಆದ್ರೂ ಇನ್ನನ ಪವರ್ ಕಮ್ಮಿ ಆಗಿಲ್ಲ ಅನ್ನಿಸ್ತೈತೆ. ಇವ್ರು ಊರಾಗ್ಲಾರ್ ನೋಡಿದ್ರೆ ಕಪ್ಪೆಗಳಿಗೆಲ್ಲ ಮದುವೆ ಮಾಡ್ಸಿರು ಮಳೆ ಬರ್ಲಿ ಅಂತಾನೆ. ಫಸ್ಟ್ ಇವಾಗ ಹುಡ್ಕುಸಿ ಅವೆರಡು ಕಪ್ಪೆಗೂ ಡೈವರ್ಸ್ ಕೊಡಿಸ್ಬೇಕು. ಹ್ಮ್ ಆಚೆ ಓಡಾಡ್ಕೊಂಡು ಹೋಗೋಣ ಅಂತ ಅಂದ್ರೆ ಮಳೆ ಬಂದು ಎಲ್ಲ ರಸ್ತೆಗೆಲ್ಲ ನೀರ್ ನಿಂತೈತವೆ. ಯಾವ್ಯಾವ ಗುಂಡಿ ಏಟೇಟ ಆಳಕವೆ ಅನ್ನೋದೇ ಗೊತ್ತಾಗಲ್ಲ. ಒಂದೊಂದ್ ಹಿಂಗೆ ಕಾಲಿಕ್ಕಿರೆ ಒಳಕ್ಕೆ ಹೋಗಲ್ಲ, ಇನ್ನೊಂದ್ ಇಕ್ಕಿರೆ ಕಾಲ್ ಒಳಕ್ಕೆ ಹೋಗಲ್ಲ, ನಾವೇ ಒಳಕ್ಕೆ ಹೋಗ್ತೀವಿ, ಅಷ್ಟೆಷ್ಟು ಆಳವಾಗೋವಿ. ಆ ಈ ಮಳೆ ಬಂದು ಒಂದೊಂದಲ್ಲ ನಮ್ಗೆ ಹಿಂಸೆ. ಮಳೆ ಇಲ್ಲ ಅಂತಂದ್ರೆ ಇವ್ ಲೋಕಿನ ಬರೋನು ಮನೆ ತ ಕುಡಿಕೊಂಡು ಯಾಂತದ್ ಮಾಡ್ತಲ್ಲ ಮುಂಜ ಬಾರಲ್ಲ ಆಟ ಆಡಕ್ ಹೋಗೋಣ ಅಂತಾನೆ. ಈ ಮಳೆ ಬರಕ್ ನಿಂತ ಮೇಲೆ ಅವನು ಗೊತ್ತಿಲ್ಲ, ಯಾರು ಗೊತ್ತಿಲ್ಲ. ನಾನು ಒಳಗೆ ಒಬ್ನೇ ಕೂಕೊಂಬೇಕು, ಟಿವಿ ನೋಡ್ಬೇಕು. ಆ ಕರೆಂಟ್ನರ ಬೆಳಗ್ಗೆ ಎಂಟು ಗಂಟೆಗೆ ತೆಗೆದ್ರೆ ಇನ್ ರಾತ್ರಿ ಸಾಯಂಕಾಲ ಆರು ಗಂಟೆಗೆ ಕೊಡ್ತಾರೆ. ಅಂತ ತಕ ಯಾತದ್ ಮಾಡೋದ? ಮಳೆ ಬರ್ತೈತೆ, ಯಾರು ಆಸೆಗ್ ಬರಕ್ ಆಗಲ್ಲ, ಕರೆಂಟನ ಕೊಡೋಣ. ಟಿವಿ ಪಾವಿ ನೋಡ್ಕೊಂಡಿರ್ತಾರ, ಮನೆಗ್ ಜನ ಅನ್ನೋದಿಲ್ಲ. ಸಾಯಂಕಾಲ ತಕನ ಕರೆಂಟ್ ತಗೋ ಸಾಯಂಕಾಲ ಕೊಟ್ರೆ ಯಾಕೆ ಪ್ರಯೋಜನ? ಅದು ಒಂದೊಂದ್ಸತಿ ಎಂತ ಮಳೆ ಬರ್ತೈತೆ ಅಂದ್ರೆ ನಮ್ಮನೆ ತಗೆ ಮಳೆ ಬಂದಿರ್ತೈತಿ, ಪಕ್ಕದ ಮನೆ ಪಾಶರ್ ಮಂತಕ್ ಹೋದ್ರೆ ಮಳೆನೇ ಬಂದಿರಲ್ಲ, ಅಂತ ತರಕ್ ಮಳೆ ಬರ್ತೈತಿ. ಇದು ಯಾವ ತರ ಮಳೆ ಇದು? ಹ? ಮಳೆ ಬಂದ್ರೆ ನಾಲ್ಕೈದು ಊರಿಗೆಲ್ಲ ನಾವು ಮಳೆ ಬಂತು ಮಳೆ ಬಂತು ಅಂತ ಮಾತಾಡ್ಕೊಬೇಕು, ಹಂಗ್ ಬರ್ಬೇಕು. ಒಂದ್ ಮನೆಗ್ ಬಂದ್ರೆ ಒಂದ್ ಮನೆಗ್ ಬರೋದೇ ಇಲ್ಲ. ಇದೇನ್ ಮಳೆ ಅನ್ಕೊಂಡೈತೋ ರೇಷನ್ ಅಂಗಡಿ ಅಕ್ಕಿ ಅನ್ಕೊಂಡೈತೋ ಅಪ್ಪ, ಒಬ್ರಿಗೆ ಸಿಕ್ಕಿರೋಬ್ರಿಗೆ ಸಿಕ್ಕಲ್ಲ. ಅಯ್ಯ, ಈ ಮಳೆ ಬಗ್ಗೆ ಮಾತಾಡಿ ಮಾತಾಡಿ ಮಾತಾಡಿನ ನಾಲಿಗೆ ಬಾಯಿ ಎಲ್ಲ ನೋವು ಬಂತು. ಹೋಗೊಂದೆರಡು ನೀರನ್ನ ಕುಡ್ಕೊಂಬತ್ತೀನಿ. ಅರೇ ಮಂಜಿನ ಹಣ್ಣ, ಕ್ಯಾ ಮಂಜಿನ ಹಣ್ಣ, ಕ್ಯಾರ್ಗ ಬೈಕಂಡು ಕತ್ಕೊಂಡ್ಬಿಟ್ಟೈತೆ ನಿಮ್ದು. ಓ ಬರ್ರಿ ಬರ್ರಿ, ಟಿ ಟಿ ಪಿ ಪಾಸ ಅವ್ರೆ ಬರ್ರಿ. ಯಾರು ಮಾತಾಡಕ್ಕಿಲ್ಲ ಅಂತ ನಾನು ಬೇಜಾರ್ ಮಾಡ್ಕೊಂಡ್ ಕೂತ್ಕೊಂಡಿದ್ದೆ, ಆ ಟೈಮಿಗೆ ಬಂದ್ಬಿಟ್ಟೆ ಕಣ ಪಾಸ, ನೆನೆದವರ ತಲೆಯಲ್ಲಿ ಮಂಗೆ. ಅರೆ ಮಂಜಿಂದು ಹಣ್ಣ, ಆ ಇವತ್ತು ಮಳೆಗೆ ಬಂದ್ಬಿಟ್ಟೈತೆ ಇಲ್ಲ, ಆಟಗೆ ಹಾಕೆ ಆಗ್ತಿಲ್ಲ, ತ್ಯಾಗೆ ಆಗ್ತಿಲ್ಲ ಮಂಜಿಂದ ಅಣ್ಣ. ಎಲೆ ಹ್ಞೂ ಕಣಪ್ಪ, ನನಗೂ ಅದೇ ಬೇಜಾರು. ನಾನು ಇಂಥ ತಕ ಒಬ್ಬೊಬ್ನೇ ಅದನ್ನೇ ಮಾತಾಡ್ಕೊಂತಿದ್ದೆ. ಇದು ಯಾತ್ರ ಮಳೆನಲ್ಲ ಪಾಸ ಹೇಳತ್ತು. ಹೌದು, ನಮ್ಮಂತ ಮಳೆ ಬಂತು ಒಂದ್ ಎರಡನಿ, ನಿಮ್ಮನೆ ತಗ ಬಂತೆ? ಅರೇ ಹಾ ಮಂಜಿನ ಅಣ್ಣ, ಅರೇ ನಮ್ದು ಮನೆದು ಹತ್ರ ಏಕ್ ಒಂದು ಕಾಲು ಗಂಟೆಗೆ ಕಾಲು ಗಂಟೆಗೆ ಬಂದ್ಬಿಟ್ಟು, ಆಮೇಲೆ ಬಂದಿಲ್ಲ. ಈಗ ಬರ್ತಾ ಇಲ್ಲ ಮಂಜಿನ ಅಣ್ಣ. ಹಂಗೆ ನಿಮ್ದುಗೆ ಮನೆ ಹತ್ರ ಬಂದೆ, ನಿಮ್ದುಗೆ ಮನೆ ಹತ್ರ ಮಳೆಗೆ ಇನ್ನೂ ಬಂದ್ಬಿಟ್ಟೈತೆ ಬಂದ್ಬಿಟ್ಟೈತೆ. ಎಲ್ಲ ಹ್ಞೂ ಕಣ ಪಾಸ. ಈಗ ಏನೋ ಮಳೆ ಅಂದ್ರೆ ಶೀತ ಆಗ್ತೈತೆ. ಶೀತ ನೆಗಡೆ, ತಲೆನೋವು, ಜ್ವರ, ಕೆಮ್ಮು ಯಾಕೆ ಅಂತ ಬರ್ತೈತಿ. ಅಲ್ಲಿ ಹೋಗಿ ಮೇ ಸ್ಕೂಲಿಗೆ ಹೋಗಕ್ಕಾಗಲ್ವಾ ಜ್ವರ ಬಂದ್ರೆ? ಆಮೇಕಿಂದನ ಇನ್ನೊಂದಿನ ಹುಷಾರಾದ್ಮೇಲೆ ಸ್ಕೂಲ್ಗೆ ಹೋಗಿ ಮೇಸ್ಟ್ರಿಗೆ ಸಾಯಿ ಹಿಂಗೆ ಮಾಡ್ಬೋತಿತ್ತು ನೆಂದೆ, ಅದಕ್ಕೆ ಹುಷಾರಿರ್ಲಿಲ್ಲ ಅಂತಂದ್ರೆ ಮೇಸ್ಟ್ರು ನಂಬೋದೇ ಇಲ್ಲ. ನಮ್ಮನೆ ತಗ ಮಳೆನೇ ಬಂದಿಲ್ಲ, ನಿಮ್ಮನೆ ಮೇಲೆ ಮಾತ್ರ ಬರ್ತೈತೆ ಮಾಡ ಅಂತನ ಆಡ್ತಾರೆ. ಏನಪ್ಪ ಹೇಳೋದು ಇವ್ರಿಗೆ? ಆ ಅರೇ ಕರೆಕ್ಟ್ ಕರೆಕ್ಟ್ ಮುಂದಿನ ಅಣ್ಣ, ಕರೆಕ್ಟಿಗೆ ಐತೆ ನಿಮ್ದಿಗೆ ಹೇಳಿದ್ದು. ಅಯ್ಯ ಏನ್ ಕರೆಕ್ಟ ಏನೋ ಹೋಗ ಪಾಸ್ ಆಗ್ತಾ. ಇದು ಯಾವ್ದೋ ಮಳೆ ಬಂದು ಮೇಷ್ಟ್ರ ತಗ ಬೈಸ್ಕೊಂಬ ಮಾಡ್ತೈತೆ. ಈ ಮಳೆ ನಮ್ಮಂತ ಗೊತ್ತೈತಲ್ಲ, ಹಂಗೆ ಮೇಷ್ಟ್ರ ಮಂತಾಗ ಬರ್ಬೇಕು ತಾನೆ. ನಮ್ಮಂತ ಮಾತ್ರ ಬಂದು ಮೇಷ್ಟ್ರ ಮಂತಾಗ ಮಾತ್ರ ಬರೋದೇ ಇಲ್ಲ. ಆ ಮೇಷ್ಟ್ರು ನಾವ್ ಹೇಳಿದ್ ಮಾತು ನಂಬೋದೇ ಇಲ್ಲ. ಏನಪ್ಪ ಮಾಡೋಣ, ಮಳೆ ಮೇಲೆ ಸುಳ್ಳು ಸುಳ್ಳು ಹೇಳ್ತವ್ರೆ ಅಂತಾನ ಮೇಷ್ಟ್ರು ನಮ್ಮನ್ನ ಬೈತಾರೆ ತಿರ್ಗಾನ. ಅರೇ ಕ್ಯಾಗೆ ಐತೆ ಗೊತ್ತು ಮುಂದಿನ ಅಣ್ಣ. ಅರೆ ಮೇಷ್ಟ್ರದ್ದು ಹತ್ರ ರೋಲ್ ದಂಡಗೆ ಇರ್ತೈತೆ ಇಲ್ಲ, ಗಿನ್ ಗಿನ್ಗೆ ಬರ್ಸ್ಬಿಟ್ಟೈತೆ ಅಂದ್ಬಿಟ್ಟು ಆ ಮಳೆಗೆ ಭಯ ಆಗೇ ಐತೆ ಅನ್ಸ್ತೈತೆ ಮಂಜಿದ್ದು ಅಣ್ಣ. ಕರೆಕ್ಟ್ ಕಣ ಪಾಸ, ನೀನ್ ಹೇಳಿದ್ದು ಕರೆಕ್ಟ್. ನಾವೇ ಎದ್ರಕೊಂತೀವಿ ಮೇಷ್ಟ್ರಿಗೆ ಅಂದ್ರೆ ಮಳೆ ಎದ್ರಕೊಂಬಲ್ವೇ, ಅದಕ್ಕೆ ಇರ್ಬೇಕು. ಹ್ಮ್ ಆಮೇಕಿಂದ ಹೋಗಿ ಮೇಷ್ಟ್ರ ತಗೆ ಸಾ ನಮ್ಮಂತ ಮಳೆ ಬಂತು, ನಿಮ್ಮಂತ ಮಳೆ ಯಾಕೆ ಬಂದಿಲ್ಲ ಅಂದ್ರೆ ನೀವು ಗಿಣ್ಗಿಣ್ಗೆ ಒಯ್ತೀರ ರೋಲ್ದಣ್ಣೆ ತಕೊಂಡು, ಅದಕ್ಕೆ ಬಂದಿಲ್ಲ ಅಂತ ಹೇಳಿ ಗಿಳಿ ಬೇಡ ಇಟ್ಕೊಂಡು ಕುಂಡಿ ಮ್ಯಾಕ್ ನಾಲ್ಕು ಬಿಡ್ತಾರೆ. ಹೇಳೋದಕ್ಕೊಂದು ಅರ್ಥ ಬೇಡವೆ ಇರ ಏನೋ ಹೇಳಕ್ಕೆ. ಅಯ್ಯ ನಿಮ್ಮ ಪಾಸ. ಹಾ ಅರೇ ಕ್ಯಾಮಂಜಿನ ಅಣ್ಣ, ಫಸ್ಟ್ ನಿಮಗೆ ನಮ್ದಿಗೆ ಹೊಗ್ಲಿ ಬಿಟ್ಟೈತೆ ಅಂತ ಅನ್ಕೊಂಡ್ಬಿಟ್ಟು ಇಲ್ಲ ಮಂಜಿನ ಅಣ್ಣ. ಅರೆ ಐಸ ಬೈತೈತೆ ನಮ್ದುಗೆ. ಇಲ್ಲ ನನ್ನ ಮಗ ನೀನ್ ಮಾಡೋಕೆ ಹೇಳೋಕೆ ಬೈದಲೇನ ಊದ್ಗಡ್ಡೆ ಸಿಡಿಸಿ ಪೂಜೆ ಮಾಡ್ತಾರೆ. ಆ ಕುಕ್ಕುರ್ ಸತ್ತು ನನಗೆ ಇಲ್ಲಿ ಯಾತದ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಕಣಪ್ಪ. ಯಾತನ ಐಡಿಯಾ ಕೊಡಲ್ಲ, ಆಚೆ ಓಡಾಡ್ಕೊಂಡ್ ಹಂಗ್ ಓಡಾಡ್ಕೊಂಡ್ ಕಾಲಾಡ್ಕೊಂಡ್ ಬರೋಣ. ಅರೆ ಐಡಿಯಾಗೆ, ಅರೆ ನಮ್ದಿಗೆ ಕುಚ್ಚಿ ಆ ಐಡಿಯಾಗೆ ನೈ ಆತ ಮಂಜಿನ ಅಣ್ಣ. ಅರೆ ಮಳೆಗೆ ಬಂದ್ಬಿಟ್ಟೈತೆ ಅಲ್ಲ, ಐಡಿಯಾ ಎಲ್ಲ ಶೀತಾಗೆ ಬಂದ್ಬಿಟ್ಟೈತೆ ಐಡಿಯಾಗೆ. ಆ ಬೇಡಲ್ಲ ನನ್ನ ಮಗನೇ, ಬೇಡಲ್ಲ ನನ್ನ ಮಗನೇ. ಇವು ಮಾತು ಮಾತಿಗೆ ಏನು ಕಮ್ಮಿ ಇಲ್ಲ. ಹಾ, ಈಗ ಇಂತ ಮಾತಾಡು ಅಂದ್ರೆ ಮುಂದಿರ್ತಾನೆ ಫಸ್ಟ್ ಫಸ್ಟ್ಗೆ. ಒಳ್ಳೆಯಾಕೆ ಶೀತ ಐತಿ ಅಂತಿ, ನೆಗಡಿ ಆಗಿಲ್ವೇನ? ಹಾ ಜೇಕು ಮಂಜಿನ ಹಣ್ಣ, ಜೇಕು ಜಗ್ಗೆ ಬಿಟ್ಬಿದ್ದು ನಮ್ದು. ಅರೆ ಮಂಜಿನ ಹಣ್ಣ, ಆ ಲೋಕಂದು ಹಣ್ಣಗೆ ಕಾಣಿಸ್ತಾ ಇಲ್ಲ ಇಲ್ಲ ಕಹಾದ. ಅರೆ ಊರಿಗೆ ಹೋಗ್ಬಿಟ್ಟೈತೆ. ಏ ಯಾವ ಊರಿಗೆ ಹೋಗಿಲ್ಲ, ಏನು ಇಲ್ಲ ಕಣ ಹೇಳಪ್ಪ. ಅವನು ಮನೆ ಬಿಟ್ಟು ಆಚೆಗೆ ಅಂತ ಬರಲ್ಲ, ಅವ್ನು ಗೊತ್ತಲ್ಲ. ಒಳ್ಳೆ ಫಾರಂ ಕೋಳಿ ಇದ್ದಂಗೆ ಮನೆ ಬಿಟ್ಟು ಆಚೆಗೆ ಬರಲ್ಲ, ಒಳಗೆ ಕಾಣೆ ಗುಮ್ನಂಗೆ ಕೂಕೊಂಡಿರ್ತಾನೆ. ಹ್ಮ್ ಅವನೆಲ್ಲಿ ಬರ್ತಾನೆ? ಅದ್ರ ಜೊತೆಗೆ ಈಗ ಮಳೆ ಬೇರೆ ಬತ್ತಾಯ್ತಾ ಕೇಳ್ಬೇಕೆ. ಅವ್ನು ಮೊದಲೇ ಆಚೆ ಬರ್ತಿರ್ಲಿಲ್ಲ, ಈಗ ಮಳೆ ಬೇರೆ ಏರಿಕ್ತೈತೆ, ಇನ್ನೆಲ್ಲ ಆಚೆ ಬಂದ ನಾನು. ಅರೆ ಕರೆಕ್ಟ್ ಮಂಜಿದ್ದು ಅಣ್ಣ, ಕರೆಕ್ಟ್. ಇವನೊಬ್ಬ ಯಾತದ ಹೇಳಿದ್ರು ಕರೆಕ್ಟ್ ಕರೆಕ್ಟ್ ಅನ್ನೋದನ್ನ ಚೆನ್ನಾಗಿ ಕಲ್ತಾನ. ಲೋ ಮುಂಜ ಪಾಶ, ಇದ್ಯಾಕ್ರಲ್ಲ ಹಿಂಗ್ ಕುಂತಿದ್ದೀರಾ? ಮಳೆಗ್ ನ್ಯಾನ್ಕಂಡ್ ನಿಂತಿದ್ದೀರಲ್ರೋ? ಹಾ, ಒಳಗ್ ಕೂಕೊಂಬದಲ್ವೇ? ಅಗ್ಗ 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 ಅಗ್ಗ, ನಮ್ ಇಲಿ ಅದ ಅದ ಹುಲಿ ಬೋನಿಂದ ಆಚೆಗ್ ಬಂದ್ಬಿಟ್ಟೈತೆ. ಆದ್ರೂ ಮಳೆ ಬರ್ತಾ ಇರೋದ್ರ ನಡುವೆ ಬಂದೈತೆ ಅಂದ್ರೆ ನಮ್ಮ ಹುಲಿ ಹುಲಿ ಆಗೈತೆ ನಿಜ ನಿಜವಾಗ್ಲೂ. ಹಾ ಲೋ ಲೋಕಿ, ನೀನು ಈಟತ್ನಾಗ ಅದು ಮಳೆಗೆ ಜ್ಞಾನಕ್ಕೆ ನಮ್ಮಂತಕ ಬಂದಿದ್ದ ಅಂದ್ರೆ ನೀನ್ ದೊಡ್ಡನಾಗಿದ್ದ ಅಂತ ಅರ್ಥ. ಮುಚ್ಕೊಂಡ್ ಕೂಕೊಳ್ಳವನ್ ಯಾರು? ಓಹೋ, ಏನ್ ಇವ್ರ ಮಂತಕ್ ಬಂದೇ ಇಲ್ಲ ನಾನು ಮಳೆ ಬರುವಾಗ. ಹ್ಮ್ ನಾನೇ ಯಾವಾಗ್ಲೂ ಮನೆಗೆ ಕುತ್ಕೊಂಡಿರ್ತೀನಿ. ಹಾ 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 ಎಷ್ಟೊಂದ್ಸತಿ ಆಟ ಆಡಕ್ ಕರೆಯಕ್ಕೆ ಎಲ್ಲನ ನಾನೇ ಬಂದಿದ್ದೀನಿ ನಿಮ್ಮ ಮನೆ ತಕನ ಹುಡಿಕೊಂಡು. ಹಾ ನನಗೇನು ಏನ್ ನಾನು ಆಸೆಗೆ ಬರಲ್ವೇನೋ ಅಮ್ಮಂಗೆ ಹೇಳ್ತಾನೆ ಕೋಳಿ ಹುಂಜ ನನ್ನ ಮಗನೇ. ಆಗ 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 ಓ ಜೋರಾತ್ ಕಣ, ಮಳೆ ಜೋರಾತ್ ಕಣ ಲೋಕಿ, ಬರ್ರೋ ಬರ್ರೋ ಒಳಿಕೋಂ ಬರ್ರೋ.